Adhya newsಗೆ ಸ್ವಾಗತ. ನಾನು ಸತೀಶ್ ಪವಾರ್. ಕಾಂತರಾಜ್ ಆಯೋಗ ನಡೆಸಿರುವಂತಹ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿಯನ್ನು ಬಿಡುಗಡೆ ಮತ್ತು ಅನುಷ್ಠಾನಕ್ಕಾಗಿ ಅಹಿಂದ ಮತ್ತು ಶೋಷಿತ ವರ್ಗಗಳ ಹೋರಾಟ ಸಂಘಟನೆ ಅನಿವಾರ್ಯವಾಗಿದೆ ಎಂದು ಅಹಿಂದ ಮತ್ತು ಶೋಷಿತ ವರ್ಗಗಳ ವೇದಿಕೆಯ ರಾಜ್ಯಾಧ್ಯಕ್ಷ ಹೊದಿಗೆರೆ ರಮೇಶ್ ಹೇಳಿದರು. ಮಂಗಳವಾರ ಪಟ್ಟಣದ ವಾಲ್ಮೀಕಿ ಸಮುದಾಯ ಭವನದಲ್ಲಿ ಚನ್ನಗಿರಿ ತಾಲೂಕು ಅಹಿಂದ ಮತ್ತು ಶೋಷಿತ ಸಮುದಾಯಗಳ ವೇದಿಕೆ ವತಿಯಿಂದ ಹಮ್ಮಿಕೊಳ್ಳಲಾಗಿದ್ದ ಅಹಿಂದ ಮತ್ತು ಶೋಷಿತ ಸಮುದಾಯಗಳ ಸಭೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದರು.
ಆಂದೋಲನ ಆಗಬೇಕು, ಆದರೆ ಮಾತ್ರ ಈ ವರದಿ ಜಾರಿಗೆ ತರಲಿಕ್ಕೆ ಸಾಧ್ಯತೆ ಇದೆ ಅಂತಕ್ಕಂಥ ಮಾತನ್ನು ಪ್ರಸ್ತಾಪ ಮಾಡ್ತಾರೆ. ಅತ್ಯುನ್ನತ ಸ್ಥಾನ ಅಂದ್ರೆ ಏನಾಗಿದೆ ಗೊತ್ತಾ? ಅಲ್ಲಿರ್ತಕ್ಕಂಥ ಬೆರಳೆಣಿಕೆಯಲ್ಲಿರ್ತಕ್ಕಂಥ ಏನು ಕ್ಯಾಬಿನೆಟ್ ದರ್ಜೆಯಲ್ಲಿರ್ತಕ್ಕಂಥ ಸಚಿವರುಗಳು ಅವರಿಗೆ ಮುಜುಗರ ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಸೃಷ್ಟಿ ಮಾಡ್ತಾರೆ. ನಾವು ಯೋಚಿಸ್ಬೇಕು. ಅದಕ್ಕೆ ನಾವು ಹೇಳೋದು ಹತ್ತು ರೂಪಾಯಿ ಬೆಲೆ ಹತ್ತು ರೂಪಾಯಿಗಿರಲಿ, ನೂರು ರೂಪಾಯಿ ಬೆಲೆ ನೂರು ರೂಪಾಯಿಗಿರಲಿ ಅಂತ. ಇವತ್ತು ಹತ್ತು ರೂಪಾಯಿದವರು ನೂರು ರೂಪಾಯಿ ಬೆಲೆ ತಗೋತಿದ್ದಾರೆ. ನೂರು ರೂಪಾಯಿದವ್ರಿಗೆ ಕನಿಷ್ಠ ಬೆಲೆ ಹತ್ತು ರೂಪಾಯಿ ಬೆಲೆ ಸಿಗ್ತಾ ಇದೆ. ಬಂಗಾರದ ಬೆಲೆ ಬಂಗಾರಕ್ಕಿರ್ಬೇಕು, ಬೆಳ್ಳಿ ಬೆಲೆ ಬೆಳ್ಳಿ ಬೆಳ್ಳಿ ಬೆಲೆ ಬೆಳ್ಳಿಗಿರ್ಬೇಕು. ನೀವು ಬಂಗಾರದ ಬೆಲೆ ಬೆಳ್ಳಿ ಕೊಟ್ಟು ಬೆಳ್ಳಿ ಬೆಲೆನ ಬಂಗಾರ ಕೊಟ್ಟರೆ ಹೆಂಗಾಗ್ತದೆ? ಅದಾಗ್ತಾ ಇದೆ. ಅದಕ್ಕೆ ಈ ವ್ಯವಸ್ಥೆ, ಈ ದೇಶ ನಾವು ಹೊಂದ್ಕೊಂಡ್ಬಿಟ್ಟಿದ್ದೀವಿ. ಜಾತಿ ಪದ್ಧತಿ ನಿರ್ಮೂಲನೆ ಆಗ್ಬೇಕಂತ ಜಗಜ್ಯೋತಿ ಬಸವೇಶ್ವರರು ಬಹಳಷ್ಟು ಹೋರಾಟ ಮಾಡಿದ್ರು. ಅವರ ಅಂತಿಮ ಏನಾಯ್ತು ಅಂತಕ್ಕಂಥದ್ದು ನಾವು ನೋಡ್ಬೇಕು. ಬಾಬಾ ಸಾಹೇಬರು ಎಷ್ಟು ನೊಂದ್ರು ಸಮ ಸಮಾಜ ನಿರ್ಮಾಣ ಮಾಡಬೇಕು, ಜಗಜ್ಯೋತಿ ಬಸವೇಶ್ವರ ಕನಸನ್ನು ನನಸು ಮಾಡಬೇಕಂತ ಇವತ್ತು ಕಾನ್ಸ್ಟಿಟ್ಯೂಷನ್ ಫಾರ್ಮೇಶನ್ ಮಾಡಬೇಕು, ಸಂವಿಧಾನವನ್ನು ರಚಿಸಿ ಎಲ್ಲ ಸಮುದಾಯಗಳಿಗೂ ನ್ಯಾಯ ಕೊಡಬೇಕು ಅಂತೇಳಿ ಹೋರಾಟ ಮಾಡಿದಂಥ ಬಾಬಾ ಸಾಹೇಬರ ಅಂತಿಮ ದಿನದ ನೋವು ಎಷ್ಟಿತ್ತು ಅಂತಕ್ಕಂಥದ್ದು ನಾವು ನೀವು ಓದಿ ತಿಳ್ಕೊಬೇಕಾಗಿದೆ. ಅದಕ್ಕೆ ಕಾಂತರಾಜ್ ಆಯೋಗದ ವರದಿ ಏನಿದೆ ಅದು ಹೊರಗೆ ಬಂದರೆ ಒಂದು ರೂಪಾಯಿ ಬೆಲೆ ಒಂದು ರೂಪಾಯಿಗೆ ಸಿಗುತ್ತೆ, ನೂರು ರೂಪಾಯಿ ಬೆಲೆ ನೂರು ರೂಪಾಯಿಗೆ ಸಿಗುತ್ತೆ, ಬೆಳ್ಳಿ ಬೆಲೆ ಬೆಳ್ಳಿಗೆ ಸಿಗುತ್ತೆ, ಬಂಗಾರದ ಬೆಲೆ ಬಂಗಾರಕ್ಕೆ ಸಿಗುತ್ತೆ. ಇವತ್ತು ನೀವಿರೋದು ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್, ನೀವು ಮಂತ್ರಿಗಿರಿ ಕೇಳ್ತೀರಿ ಐವತ್ತು ಪರ್ಸೆಂಟ್. ಇಲ್ಲಿ ಎಪ್ಪತ್ತು ಪರ್ಸೆಂಟ್ ಎಪ್ಪತ್ತೈದು ಪರ್ಸೆಂಟ್ ಇದ್ದವರು ಮಂತ್ರಿಗಿರಿ ತಗೋತಾರೆ ಹತ್ತು ಪರ್ಸೆಂಟ್ ಹನ್ನೆರಡು ಪರ್ಸೆಂಟ್. ಅದು ಎಂತೆಂಥ ಖಾತೆಗಳು? ಬಂದಿಖಾನೆ, ಸಕ್ಕರೆ, ಕೈಗಾರಿಕೆ, ಸಣ್ಣ ನೀರಾವರಿ, ಜವಳಿ, ಈ ವ್ಯವಸ್ಥೆ ಅಂದ್ರೆ ನಮಗಷ್ಟೇ ಇಲ್ಲ, ಇಲ್ಲಿ ಅಲ್ಲೂ ಕೂಡ ಇದೆ. ಅದಕ್ಕೆ ಎಷ್ಟು ವರ್ಷ ಶೋಷಣೆ ಒಳಗಾಗೋದು, ಎಷ್ಟು ವರ್ಷ ಈ ಶೋಷಣೆಗೆ ಯಾಕೆ ಒಳಗಾಗ್ತೀವಿ ಅಂದ್ರೆ ನಮ್ಮಲ್ಲಿ ಸಾಮಾಜಿಕ ಜಾಗೃತಿ ಬರಬೇಕು, ಆರ್ಥಿಕವಾದ ಜಾಗೃತಿ ಬರಬೇಕು, ನಾವು ಸ್ವಾವಲಂಬಿಗಳಾಗಬೇಕಂತಕ್ಕಂಥ ಜಾಗೃತಿ ಬರಬೇಕು, ನೈತಿಕವಾಗಿ ನಾವು ನೆಲೆಗಟ್ಟಿನಲ್ಲಿ ನಿಲ್ಬೇಕು, ಸ್ವಾಭಿಮಾನಕ್ಕೆ ಜಾಗೃತಿ. ಬಹಳಷ್ಟು ಜನ ಸ್ವಾಭಿಮಾನಿ ವೇದಿಕೆ ಸ್ವಾಭಿಮಾನಿ ವೇದಿಕೆ ಅಂತಾರೆ.
ಅದನ್ನ ನಾವು ಕೃತಿ ರೂಪದಲ್ಲಿ ತಂದ್ಕೋಬೇಕಲ್ವ? ಇವತ್ತು ಈ ವರದಿ ಅನುಷ್ಠಾನಕ್ಕೆ ಬಂದ್ರೆ ಮುಂದಿನ ದಿನಗಳಲ್ಲಿ ಯಾವುದೇ ಸಮುದಾಯಗಳಿಗೆ ಅನ್ಯಾಯ ಆಗಲ್ಲ. ಈ ವರದಿ ಅನುಷ್ಠಾನಕ್ಕೆ ಬರಲಿದ್ರೆ ಅವೈಜ್ಞಾನಿಕವಾದ ಪದ್ಧತಿನಲ್ಲಿ ಇವತ್ತೇನು ಯಾವುದೋ ಜಮಾನದಲ್ಲಿರ್ತಕ್ಕಂಥ ಜಾತಿ ಗಣತಿ ಇಟ್ಕೊಂಡು ಸಾವಿರ ಎರಡೇ ಪರ್ಸೆಂಟು, ನಾಯಕರು ಮೂರೇ ಪರ್ಸೆಂಟು, ಇನ್ನೊಬ್ರು ಇನ್ನೊಂದು ಪರ್ಸೆಂಟು, ಇನ್ನೊಬ್ರು ಬೆಳ್ಳೆಣ್ಸಿ ಎಣ್ಸಿ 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 ಅಷ್ಟಕ್ಕೆ ಮೀಸಲು ಮಾಡ್ತಾರೆ. ಸತ್ಯಾಂಶ ಹೊರಗೆ ಬಂದರೆ ಎಲ್ಲರಿಗೂ ಕೂಡ ಸಾಮಾಜಿಕ ನ್ಯಾಯ ಸಿಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಈ ಸಂಘಟನೆಗೆ ಇವತ್ತು ಎಲ್ಲರೂ ಕೂಡ ಒತ್ತು ಕೊಟ್ಟು ತಾಲೂಕು ಪ್ರವಾಸಗಳು ಹಾಕ್ಕೊಂಡು ಹೊನ್ನಾಳಿನಲ್ಲಿ ಪ್ರಥಮ ಸಭೆ ಮಾಡಿ ಚನ್ನಗಿರಿಯಲ್ಲಿ ಎರಡನೇ ಸಭೆ ಮಾಡ್ತಾ ಇದ್ದೀವಿ. ಇದು ಮುಗಿದ ಮೇಲೆ ಇನ್ನೊಂದು ದಿನ ಜಗಳೂರು, ಹರಪನಹಳ್ಳಿ, ಆಮೇಲೆ ಹರಿಹರ, ದಾವಣಗೆರೆ ಈ ರೀತಿ ಮಾಡಿ ಒಂದು ಆಮೇಲಿಂದ ಇದು ಒಂದು ಬೃಹತ್ತಾದ ಆಂದೋಲನವನ್ನು ಮಾಡಿದ್ರೆ ಇವತ್ತು ಈ ಮುಖ್ಯಮಂತ್ರಿಗಳ ಕಣ್ತೆರೆಸ್ದಂಗೆ ಆಗ್ತದೆ, ಮುಖ್ಯಮಂತ್ರಿಗಳಿಗೆ ಒಂದು ಶಕ್ತಿ ಕೊಟ್ಟಂಗೆ ಆಗ್ತದೆ, ಇದನ್ನ ನಾವು ಒತ್ತಾಯ ಮಾಡ್ದಂಗೆ ಆಗ್ತದೆ. ಈ ಒಂದು ವರದಿ ಅನುಷ್ಠಾನಕ್ಕೆ ಬಂದ್ರೆ ನಮ್ಮೆಲ್ಲ ಶೋಷಣೆಗೊಳಗಾಗಿರ್ತಕ್ಕಂಥ ಸಮುದಾಯಗಳಿಗೆ ಸಾಮಾಜಿಕ ನ್ಯಾಯ ಸಿಗುತ್ತೆ ಅಂತಕ್ಕಂಥ ಭಾವನೆಯಿಂದ ಈ ಒಂದು ಕಾರ್ಯಕ್ರಮ ಮಾಡ್ತಿದ್ದೀವಿ. ಬಿಟ್ರೆ ಯಾವುದೇ ಜಾತಿ ವಿರುದ್ಧ ಇಲ್ಲ. ಈ ಹೋರಾಟ ನಮ್ಮ ಹಕ್ಕಿಗಾಗಿ, ನಮಗೆ ಬೇಕಾಗಿರ್ತಕ್ಕಂಥ ನ್ಯಾಯಕ್ಕಾಗಿ. ಇದು ಯಾವ ರಾಜಕೀಯ ಪಕ್ಷದ ವಿರುದ್ಧನೂ ಅಲ್ಲ, ಯಾವ ಸಮುದಾಯದ ಮುಖಂಡರ ವಿರುದ್ಧನೂ ಅಲ್ಲ. ಇದನ್ನ ಯಾರು ಅಪಪ್ರಚಾರ ಮಾಡಿದ್ರು ನಾವು ಕೇಳೋದೂ ಇಲ್ಲ, ಈ ಹೋರಾಟ ನಿಲ್ಲದೂ ಇಲ್ಲ. ಇದು ಯಾವುದೇ ರಾಜಕೀಯ ವಿಷಯಕ್ಕೆ ಸಂಬಂಧಪಟ್ಟಿದ್ದು ಅಲ್ಲ. ಇದು ಈ ಸಮುದಾಯದ ಸಾಮಾಜಿಕ ಅಭಿವೃದ್ಧಿಗೆ, ಈ ಸಮುದಾಯ ಸಮುದಾಯಕ್ಕೆ ಸಿಗಬೇಕಾಗಿರ್ತಕ್ಕಂಥ ನ್ಯಾಯಕ್ಕಾಗಿ ನಮ್ಮ ಹೋರಾಟ. ಹಾಗಾಗಿ ನಾವು ನೀವೆಲ್ಲರೂ ಕೂಡ ಕೈ ಜೋಡಿಸ್ತೀವಿ. ಇಲ್ಲಿ ಬಹಳಷ್ಟು ಜನ ಪ್ರಮುಖರಿಗೆ, ಕೆಲವೇ ಜನರಿಗೆ ಮಾತ್ರ ನಾವು ಫೋನ್ ಮಾಡಿ ದೂರವಾಣಿ ಮುಖಾಂತರ ಕರೆದಿದ್ದೀವಿ. ನಾನು ವಿಶೇಷ ನನಗೆ ತಾವು ನೋಡಿದಿರಿ, ನನಗೆ ನೂರು ಜನ ಕರೆದು ಮೀಟಿಂಗ್ ಮಾಡೋದು ಗೊತ್ತು, ಐನೂರು ಜನ ಕರೆದು ಮೀಟಿಂಗ್ ಮಾಡೋದು ಗೊತ್ತು, ಐದು ಸಾವಿರ ಜನ ಕರೆದು ಮೀಟಿಂಗ್ ಮಾಡೋದು ಗೊತ್ತು, ಒಂದು ಲಕ್ಷ ಜನ ಕರೆದು ಮೀಟಿಂಗ್ ಮಾಡೋದು ಗೊತ್ತು ನನಗೆ. ನಾನು ಈಗಾಗಲೇ ಇಷ್ಟು ಚಿಕ್ಕ ವಯಸ್ಸಿಗೆ ಅನುಭವಿಸಿದ್ದೀನಿ ಇದನ್ನೆಲ್ಲ. ನಾನು ಚುನಾವಣೆ ಸೋತಿರ್ಬೋದು ಅಷ್ಟೇ, ಸತ್ತಿಲ್ಲ, ಬದುಕಿದ್ದೀವಿ. ಹೋರಾಟ ಅನಿವಾರ್ಯ ಮತ್ತೆ ನಿರಂತರ, ಅದನ್ನು ಮಾತ್ರ ತಲೆಯಲ್ಲಿ ಯಾವತ್ತೂ ಇಟ್ಕೊಂಡು ಹೋರಾಟ ಮಾಡ್ತಾ ಇದೀವಿ. ಇಲ್ಲಿ ಬಹಳಷ್ಟು ಜನ ಹಿರಿಯರು ಬಂದಿದ್ದಾರೆ, ಪ್ರೊಫೆಸರ್ಸ್ಗಳು ಬಂದಿದ್ದಾರೆ, ಅವ್ರು ಮುಂದಿನ ವಿಷಯಗಳನ್ನೆಲ್ಲ ಸಾಕಷ್ಟು ಹೇಳ್ತಾರೆ. ಈಗ ಉದಾಹರಣೆ ನಮ್ಮ ನಮ್ಮ ಹೆಸರು ಹೇಳಿಲ್ಲ ಅನ್ನೋ ಬೇಡ. ಈಗ ಬೋವಿ ಸಂಘಟನೆ, ಬೋವಿ ಸಮಾಜದ ಸಂಘಟನೆ, ನೀವು ನಿಮ್ಮ ಸಮುದಾಯದಿಂದ ಒಂದ ಹತ್ತು ಜನ ನಮಗೆ ಪಟ್ಟಿ ಮಾಡಿಕೊಡಿ, ಯಾವುದೋ ಸಮುದಾಯದವರು ನೀವೊಂದು ಹತ್ತು ಜನ ಪಟ್ಟಿ ಮಾಡಿಕೊಡಿ, ಕುರುಬ ಸಮುದಾಯದವರು ನೀವೊಂದು ಹತ್ತು ಜನ ಮಾಡ್ಕೊಡಿ, ಉಪ್ಪಾರ ಸಮುದಾಯದವರು ನೀವೊಂದು ಹತ್ತು ಜನ ಮಾಡ್ಕೊಡಿ, ನಾಯಕ ಸಮುದಾಯದವರು ನಾನೊಂದು ಹತ್ತು ಜನ ಮಾಡ್ಕೊಡ್ತೀನಿ, ಬಂಜಾರ ಸಮುದಾಯದವರು ವೀರೇಶ್ ನಾಯ್ಕ ನೀವೊಂದು ಹತ್ತು ಜನ, ಮುಸ್ಲಿಂ ಸಮುದಾಯದವರು ನೀವೊಂದು ಹತ್ತು, ಏಕೆ ಸಮ ನೋವಾಗುತ್ತೆ. ವಿಧಾನಸೌಧದ ಬೆಲೆ ಏನ, ಏನ್ ನ್ಯಾಯ ನಿರೀಕ್ಷೆ ಮಾಡ್ತೀರಿ ನೀವು? ಯಾವುದೇ ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಇಲ್ಲದಂತ ವ್ಯಕ್ತಿ ಶಾಸನಸಭೆಗೆ ಹೋದ್ರೆ ಅವರಿಂದ ನಾವು ಏನ್ ನ್ಯಾಯ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯತೆ ಇದೆ? ಅದನ್ನ ನಾವು ನೀವು ಯೋಚನೆ ಮಾಡೋಣ. ಅವನೇನೋ ಚುನಾವಣೆ ಹಿಂದಿನ ದಿನ ಹೇಳ್ತೀವಿ, ಯಾರೋ ಹೇಳ್ತೀರಿ ಮೊನ್ನೆ ಸಭೆಯಲ್ಲಿ, ಏನಿಲ್ಲ ನಮ್ಮ ಜನ ಎಲೆಕ್ಷನ್ ಮುಂಚೆ ಐವತ್ತು ಸಾವಿರ ರೂಪಾಯಿ ಬಂಡ್ಲು, ನಾವು ಎರಡು ಬಂಡ್ಲು ಹಿಂಗೆ ತೆಗೆದು ತೋರಿಸ್ಬಿಟ್ರೆ ನಮ್ಮ ಜನ ಬಾರ ಬಿಟ್ಟಂದ್ರೆ ಅವ್ನ ಕಾರ್ ಏ, ಭಾರಿ ನೀನ್ ಭಾರಿ ಒಳ್ಳೆ ಕಣ, ನಿಮ್ಗೆ ಗೊತ್ತಿಲ್ಲ ಅಂತ. ಎರಡು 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 ನೋಟ್ ತೆಗೆದು ತೋರಿಸ್ಬಿಟ್ಟ ಅಂದ್ರೆ, ಎರಡು ಬಣ್ಣ ತೆಗೆದು ತೋರಿಸ್ಬಿಟ್ರೆ ಮುಗ್ದೇ ಆ ಮುಗ್ದೇ ಹೋಯ್ತು. ಅದಕ್ಕೆ ನಾವು ಹುಷಾರು. ಅವತ್ತೊಂದು ದಿನ ನಾವು ಅಫೀಮ್ ಆ ಅಫೀಮನ್ನ ತಿರಸ್ಕಾರ ಮಾಡಿಬಿಟ್ರೆ ಎಂದೆಂದೂ ಕೂಡ ನಮ್ಮ ನೆಚ್ಚಿಗೆ ಏರಲ್ಲ ಮುಂದೆ. ಅವತ್ತೊಂದು ದಿನ ಆ ರೀತಿ. ಹಾಗಾಗಿ ನಾವು ಅಂತೇಳಿ ಬಲವಂತದಿಂದ ನಿಮ್ಮನ್ನು ಕರೆದು ಕೂರಿಸಿದ್ದೀನಿ ಅಂತ ನಾನು ಅನ್ಕೊಂಡಿದ್ದೀನಿ. ಆದರೆ ಇನ್ನು ಮುಂದೆ ಯಾವುದೇ ಒತ್ತಾಯ ಆಗಬಾರ್ದು, ಒತ್ತಾಸೆ ಆಗಬಾರ್ದು. ನಾವು ಇಂಥ ಕಾರ್ಯಕ್ರಮಗಳನ್ನ ಅಟೆಂಡ್ ಮಾಡಬೇಕು, ನಾವು ಕೇಳ್ಕೋಬೇಕು, ಜಾಗೃತಿ ಹೊಂದಬೇಕು, ನಮ್ಮ ಬದ್ಧತೆ ಅದು. ಯಾಕೆಂದ್ರೆ ಇದು ನಮಗಲ್ಲ, ನಮ್ಮ ನಿಮ್ಮ ಪೀಳಿಗೆಗಲ್ಲ, ಮುಂದಿನ ಪೀಳಿಗೆಗೂ ಕೂಡ ಇದು ಮಾದರಿ ಆಗಬೇಕು. ಇಂಥವ್ರು ಇದ್ರು, ಹೋರಾಟ ಮಾಡಿದ್ರು ಎಲ್ಲರೂ. ಈಗ ನಾವು ಇಲ್ಲಿ ಏನಿದ್ದೀವಿ, ಸೇರಿದ್ದೀವಿ, ವಿಷಯವನ್ನ ಸಂಗ್ರಹಿಸಿಕೊಂಡು ಊರ್ನಲ್ಲಿ ಹೋಗಿ ಅಲ್ಲಿ ಹೋಟ್ಲಲ್ಲೋ, ಹೊಲದಲ್ಲೋ, ತೋಟದಲ್ಲೋ, ನೀರು ಬಿಡಕ್ಕೆ ಹೋದಾಗಲೂ, ಕಟ್ಟೆ ಮೇಲೆ ಕುತ್ಕೊಂಡು, ಮನೆಗಳಲ್ಲಿ, ನಮ್ಮ ಮನೆಗಳಲ್ಲಿ ನಾವು ಮಾತಾಡ್ಕೊಂಡ್ರೆ ಎಷ್ಟೋ ಜಾಗೃತಿ ಆಗ್ತದೆ. ಹಾಗಾಗಿ ಆ ಜಾಗೃತಿಯನ್ನು ಮೂಡಿಸ್ತಕ್ಕಂಥ ಶಕ್ತಿಗಳು ಇಲ್ಲಿ ಕಲೆಕ್ಟ್ ಆಗಲಿ ಅಂತ ಹೇಳಿ ಪ್ರಮುಖರನ್ನೆಲ್ಲರೂ ಕೂಡ ಇಲ್ಲಿ ಕರೆದು ನಾಲ್ಕು ಮಾತುಗಳನ್ನ ಆಡಿಸ್ಬೇಕಂತ ಹೇಳಿ ಕರೆದಿದ್ದೀವಿ. ದಯವಿಟ್ಟು ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮ.
ಶಾಸ್ತ್ರೀಯ ಹಿನ್ನೆಲೆಯಲ್ಲಿ ಈ ದೇಶದ ಜಾತಿ ಪದ್ಧತಿಯನ್ನು, ಈ ದೇಶದ ಧಾರ್ಮಿಕ ವ್ಯವಸ್ಥೆಯನ್ನು ಸಂಶೋಧನೆ ಮಾಡಿ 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 ಈ ಜಾತಿ, ಮತ, ಪಂಥ ತಾರತಮ್ಯಗಳು ಅಥವಾ ತಾರತಮ್ಯಗಳು ನಿವಾರಣೆಯಾಗಬೇಕು, ಆ ವ್ಯತ್ಯಾಸ ಕಡಿಮೆಯಾಗಬೇಕು, ತನ್ಮೂಲಕ ಒಂದು ಸಂಘಟಿತವಾದಂತಹ ಐಕ್ಯ ಭಾರತವನ್ನು ಕಟ್ಟಬೇಕು ಎಂದಾಗಬೇಕಾದರೆ ನಮಗೆ ರಾಜಕೀಯ ಸ್ವಾತಂತ್ರ್ಯ ಮತ್ತು ಆರ್ಥಿಕ ಸಮಾನತೆ ಸಾಧ್ಯವಾಗಬೇಕಾದರೆ ಬಹಳ ಮುಖ್ಯವಾಗಿ ಆಗಬೇಕಾದದ್ದು, ಈ ದೇಶದಲ್ಲಿ ನೆಲೆಯೂರಬೇಕಾದದ್ದು ಸಾಮಾಜಿಕ ಪ್ರಜಾ.